ಮಾಡಿದ್ದೀವಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರ ಸಮ್ಮುಖದಲ್ಲಿ ಇವತ್ತು. ಹಾಗೇನೆ ನಮ್ಮ ಕುಣಿಗಲ್ ತಾಲೂಕಿನ ಕಸ್ಬಾ ಹೋಬಳಿಯ ಸದಸ್ಯರಾಗಿ ನಮ್ಮ ದಿಲೀಪ್ ಅವರನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಅವರಿಗೆ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮುಖಾಂತರ. ಹಾಗೆ ಇವತ್ತು ಪ್ರಾಮಾಣಿಕವಾಗಿ ಇವತ್ತು ರೈತ ಸಂಘ ರೈತ ಪರ್ವ ಏನಿದೆಯೋ ಅದರಲ್ಲಿ ಪ್ರಾಮಾಣಿಕವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಕಾರ್ಯದರ್ಶಿಯಾದಂಥ ನಮ್ಮ ರಾಹುಲ್ ಗೌಡ ಅವರವರೇ, ಅದೇ ಥರ ಅವರ ಸಮ್ಮುಖದಲ್ಲಿ ಇವತ್ತು ಸೇರ್ಪಡೆ ಮಾಡ್ಕೊತಾ ಇದ್ದೀವಿ. ನಮ್ಮ ಮೈಸೂರಿನ ನಂಜನಗೂಡು ತಾಲೂಕಿನ ರಾಜು ತಾಲೂಕು ಉಪಾಧ್ಯಕ್ಷರಾಗಿ.
ಬನ್ನಿ ಸರ್. Thank you. ಒಳ್ಳೆ ಒಳ್ಳೇದಾಗಲಿ ಸರ್, ಆಲ್ the best. ಕೆಲಸ ಮಾಡಿ.
ಪ್ರಾಮಾಣಿಕವಾಗಿ ನಡ್ಕೊಳ್ಳಿ, ಕೆಲಸ ಮಾಡಿ.
ಪೇಪರ್ ಚೀಟಿ.
ಹ್ಞೂ
ಇದು ಇಟ್ಕೊಳ್ಳಿ. ಇವತ್ತು ಘೋಷಣೆ ಪತ್ರ ಕೂಡ ಬಿಡುಗಡೆ ಮಾಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ.
ಹ್ಞೂ
ವಿಡಿಯೋ ಐತೈತೆ ಸರ್.
ಫೋಟೋ ತೆಗೆಯೋದು.
ಫೋಟೋ.
ಇರಿ, ಆಮೇಲೆ ತೆಗೀರಿ ಫೋಟೋ. ಬನ್ನಿ ನೆಕ್ಸ್ಟು.
ಅಣ್ಣಕ್ಕೆ ಕೆಲಸ ಹಾಕ್ಸಿ ಅವ್ರಿಗೆ.
ರಮೇಶ್, ರಮೇಶ್ ಬಾಯ್.
ಅಲ್ಲೇ ಸಾಲು ಕೊಟ್ಟಿದ್ದೀನಿ ಅಣ್ಣ ಕೈ.
ಕೊಟ್ಟಿದ್ದೀರಾ? ನಂಜನಗೂಡು ತಾಲೂಕು ಕಾರ್ಯದರ್ಶಿಯಾಗಿ ರಮೇಶ್ ಸಿ ಅವರನ್ನು ಕೂಡ
M V K Chandrashekhar.
M V K Chandrashekhar ಅವರು ಕೂಡಿಂದ ಸನ್ಮಾನ ಮಾಡಿ ಸೇರುವ ರೈತ ಸಂಘಕ್ಕೆ ಇವತ್ತು ಸೇರ್ಪಡೆ ಮಾಡ್ಕೊತಾ ಇದ್ದೀವಿ. ಪ್ರಾಮಾಣಿಕವಾಗಿ ನಡ್ಕೊಂಡು ಕೆಲಸ ಮಾಡಿ.
ಇದು ಕೊಡಿಸಿ, ಇದು ಸೈನ್ ಸೈನ್ ಹಾಕಿ, ಸೈನ್ ಹಾಕಿ ಸರ್.
ಇಟ್ಕೊಳ್ಳಿ ರಮೇಶ್.
ಅಣ್ಣ ಕೈ ಹಾಕಿ ಚಂದ್ರಣ್ಣ.
ಚಂದ್ರಣ್ಣ ಮುಂದಕ್ಕೆ ಬರಪ್ಪ ರಾಹುಲ್.
ಬರ್ತೀನಿ ಸ್ವಲ್ಪ.